ಕೃಷ್ಟಾ ಬೆಣ್ಣಗೆ ಬಿದ್ದಿರುವಂತಹ ಕೂದಲನ್ನು ಎತ್ತುವುದು ಎಲ್ಲರಿಗೂ ಇದ್ದದ್ದೇ ಆದರೆ ನೀನು ಅದಕ್ಕಿಂತ ವಿಪರೀತ ಅಂದರೆ ಗಂಟಿದ ಬೆಣ್ಣೆಯನ್ನಾದರೂ ಬಿಡದೆ ಒರೆಸುವವ ನೀನು ಹ್ಞೂ ಹಿಡ್ಕೊಂಡದ್ದು ಕೂದಲಲ್ಲಿ ಎನ್ನುವಂತಹ ಒಂದು ಬೈಲಿಗೆಯೂ ಇಲ್ಲದೆ ಹ್ಞೂ ಬೆಣ್ಣೆ ಹೋಗ್ತದಲ್ಲ ಎನ್ನುವಂತಹ ಲೋಭತನದಿಂದ ಅದನ್ನು ವರಸಿ ತೆಗೆಯುವವ ನೀನು ಅದು ಹೇಗಾಗ್ತದೆ ಗೊತ್ತಾ ಹೇಗೆ ನವಿಲಗರಿ ಒಂದು ತ್ಯಾಜ್ಯ ವಸ್ತು ಎನ್ನುವುದಾಗಿ ಯಾರು ಯಾರೂ ಅದನ್ನು ಪೂಜಿಸದೇ ಇದ್ದ ಕಾಲಕ್ಕೆ ಹಾಂ ನನ್ನ ತಲೆಯ ಮೇಲೆ ಬಂದ ಮೇಲೆ ಪ್ರತಿ ಮನೆಯ ದೇವರ ಕೋಣೆಯಲ್ಲೂ ನವಿಲಗರಿ ಉಂಟು ಅದನ್ನು ಯಾರು ಒರೆಸಿದ್ದಾರೆ ಎನ್ನುವುದು ಮುಖ್ಯ ಆಗ್ತದೆ ಅಪಶಕೋಣ ಅದು ಹಾಂ ಯಾರ ಮನೆಯಲ್ಲಿಟ್ಟರೂ ದೊಡ್ಡ ವಿಷಯ ಅಲ್ಲ ಅದು ಹ್ಞೂ ಅದು ದರಿದ್ರದ ಸಂಕೇತವೇ ಹ್ಞೂ ನವಿಲ ಸ್ವರ ಕೇಳಿದರೆ ಗೊತ್ತಾಗುವುದಿಲ್ಲ ಹ್ಞೂ ಅದಕ್ಕಾಗಿಯೇ ಅದನ್ನು ಮೌಳಿ ಅಂತ ಹೇಳುತ್ತೆ ಹ್ಞೂ ಶಿಖಂಡ ಮೌಳಿ ಬೇರೆ ಶಿಖಂಡ ಮೌಳಿ ಬೇರೆ ಹೌದು ಅವನ ಯೋಗ್ಯತೆಯೇ ಪ್ರತ್ಯೇಕ ನಿನ್ನ ಹಣೆ ಬರವೇ ಪ್ರತ್ಯೇಕ ನೀ ಹೋದಲ್ಲೆಲ್ಲ ಸುಖ ಆಗಿದೆ ಅಂತ ಯಾರು ಹೇಳಿದ್ದು ಕಷ್ಟ ಆಗಿದೆ ಅಂತ ಯಾರು ಹೇಳಿದ್ದು ನಿನ್ನ ಅಮ್ಮನಿಗೆ ಬಂದಿದೆ ಕಷ್ಟ ಅದಿರಬಹುದು ನಿನ್ನ ಅಮ್ಮನೇ ನಿನಗಿಂತ ಮೊದಲೇ ಹೆತ್ತ ಆರು ಮಕ್ಕಳನ್ನು ಅದು ನಾನು ಹುಟ್ಟುವ ಕಾಲಕ್ಕೆ ಕಷ್ಟ ಆದದ್ದಲ್ಲ ಮತ್ತೆ ನಾನು ಹುಟ್ಟುವ ಮೊದಲೇ ಕಷ್ಟ ಆದದ್ದು ಆದ್ರೂ ನಿನ್ನ ಅವಳಿಗೊಂದು ಆರು ಮಕ್ಕಳ ವಿಯೋಗ ಬರ್ತದೆ ಅಂತ ಇದ್ರೆ ನಿನ್ನನ್ನು ಪಡೆದು ಪ್ರಯೋಜನ ಅವಳು ಅದು ಈ ಲೋಕದ ತಾಯಂದಿರು ಪುತ್ರ ವಿಯೋಗವನ್ನು ಯಾವ ಕಾಲದಲ್ಲಿಯೂ ಸಹಿಸುವುದಿಲ್ಲ ಪುತ್ರ ಈಗಲೂ ನಿನ್ನಮ್ಮ ಆರು ಮಕ್ಕಳನ್ನು ಕಳ್ಕೊಂಡದ್ದು ಸತ್ಯವೇ ಹೌದಲ್ಲ ನನ್ನನ್ನ ಕಾಣಬೇಕಿದ್ರೆ ಅವಳು ಆರು ಗರ್ಭವನ್ನು ಕಳೆದುಕೊಳ್ಳಲೇ ಬೇಕಾಯ್ತು ಹೌದು ಹಾಗಾಗಿ ನೀವು ಹುಟ್ಟಿ ಬಂದವ ಆರನ್ನು ತಿಂದೇ ಬಂದವ ಅಂತ ಹೇಳಿದ್ದು ನಾನು ಒಳ್ಳೆದಾಗಿದೆ ಒಳ್ಳೇದಾಗಿದೆ ಎನ್ನುವುದರಲ್ಲಿ ಎಲ್ಲ ಒಳ್ಳೆದಾಗಿದೆ ಅಂತ ಅರ್ಥ ಅಲ್ಲ ಕಳ್ಳರು ಹುಟ್ಟುವ ಜಾಗದಲ್ಲೇ ನಿನ್ನ ಹುಟ್ಟಾದ್ದು ನೀ ಬಾರಿ ಒಳ್ಳೆಯವ ಅಂತ ಹೇಳುವುದಕ್ಕೆ ಹೊರಟೆ ನನ್ನಲ್ಲಿ ಅದಕ್ಕೆ ವಿರುದ್ಧವಾದ ಶಬ್ದವೇ ಬರುದು ಕತ್ತಲೆಯ ಹುಟ್ಟಿ ಬೆಳಕಿಗೆ ಬಂದು ಲೋಕದಲ್ಲಿದ್ದ ಅದೆಷ್ಟೋ ಜನ ಬೆಳಕು ಎನ್ನುವ ಅಹಂಕಾರದಲ್ಲಿದ್ದವ್ರನ್ನ ಕತ್ತಲೆ ಎನ್ನುವಂತ ಯಮನಾಲಯಕ್ಕೆ ಇಟ್ಟಿದವ ನಾನು ಆಹ್ಹ್ ಅದಿರ್ಲಿ ಸಾಯುವುದಕ್ಕೆ ಒಂದೊಂದು ಹೇತು ಹ್ಮ್ ಇಂಥವರು ಇಂಥವರ ಕೈಯಲ್ಲಿ ಸತ್ತರಂತೆ ಹಾಗಾದ್ರೆ ನನಗಿಂತ ಪೂರ್ವದಲ್ಲಿ ಆರು ಜನ ಸತ್ತದ್ದು ಅವರವರು ಸಾಯುವುದಕ್ಕೆ ಒಂದೊಂದು ಕಾರಣ ಅಂತ ಆಯ್ತು ಕಾರಣವೇ ಹೌದಾದ್ರು ನಿನ್ನ ತಾಯಿಗೆ ನೀನಿರುತ್ತಾ ದುಃಖ ಬಂತಲ್ಲ ಅದು ವಿಷಯ ಎಲ್ಲರ ದುಃಖ ನಿವಾರಿಸುವ ನೀನು ಹೋದಲ್ಲೆಲ್ಲ ಒಳ್ಳೇದಾಗ್ತದೆ ನೀ ಇದ್ದಲ್ಲೆಲ್ಲ ಸುಖ ಸಿಗ್ತದೆ ಅಂತಾದ್ರೆ ನೀ ಹುಟ್ಟಿ ಬಂದ ಹೊಟ್ಟೆಯೇ ಈಗ ಸಂಕಟ ಪಡ್ತಾ ಉಂಟಲ್ಲದು ವಿಷಯ ಅಂದ್ರೆ ಜೀವಮಾನದಲ್ಲಿ ಎಲ್ಲಾ ದಿಕ್ಕಿನಲ್ಲಿಯೂ ನಿನಗೆ ಒಳ್ಳೇದು ಮಾಡಿದೆ ಮಾಡಲಿಕ್ಕಾಗಿದೆ ಎನ್ನುವುದನ್ನು ನಾವು ಒಪ್ಪಿಕೊಳ್ಳುವವಲ್ಲ ನಿನಗೂ ಒಳ್ಳೇದಾಗದೇ ಇರಬಹುದು ಒಳ್ಳೆಯದನ್ನು ಬಯಸಿದವರಿಗೆ ಒಳ್ಳೇದಾಗಿದೆ ಹಾ ಅದು ವಿಷಯ ಅಲ್ಲ ನೀನೀಗ ನನ್ನಲ್ಲಿ ಕೇಳಿದಿಯಲ್ಲ ಅರಸಾ ಬುರಿದಿ ಯಾಕೆ ನನ್ನ ಮುನಿಸು ಹ್ಮ್ ನಿನಗೆ ಸರಿಯಾ ಈಗ ನಾನೊಂದು ಮುನಿಸಿಕೊಳ್ಳಬೇಕು ಅಂತ ಇದ್ರೆ ನೀ ಅಷ್ಟು ದೊಡ್ಡ ಜನ ಆಗಬೇಡ್ವಾ ಹೌದು ನಿನ್ನನ್ನು ನಾನು ದೊಡ್ಡವ ಅಂತ ಒಪ್ಪಲೇ ಇಲ್ಲ ಹಾಗಾದ್ರೆ ಅದಕ್ಕೆ ಹೇಳಿದ್ದು ಕರುಣೆ ಆ ಕರುಣೆಗೂ ನೀನು ಪಾತ್ರ ಅಲ್ಲ ನನಗೆ ಅತ್ಯಂತ ಆತ್ಮೀಯನೂ ಅಲ್ಲ ಸಿಟ್ಟಿಗೂ ನೀನ್ ಜನ ಅಲ್ಲ ನನ್ನ ಕರುಣೆಗೂ ನೀನು ಪಾತ್ರನಲ್ಲ ಹಾಗಾದ್ರೆ ಯಾಕೆ ನಾ ಕೂತೆ ಯಾಕೆ ನೀನು ಗೋಪಾಲಕ ಗೋಪನ ಗುಣಗಳನ್ನೆಲ್ಲ ನಾ ನೋಡಿದೆ ಹ್ಮ್ ಒಬ್ಬನಿಗೆ ಸಿಟ್ಟು ಬರುವುದು ಬೇಡ ಒಬ್ಬನಿಗೆ ಸಿಟ್ಟು ಬರಿಸುವುದು ಬೇರೆ ಮೂಗನ ಮುಂದೆ ಮೂಗು ತೋರಿಸಿದ್ರೆ ಏನಾಗ್ತದೆ ಅವನಿಗೆ ತಾನಾಗಿಯೇ ಶ್ವಾಸ ಕಟ್ಟುತ್ತದೆ ಹ್ಞೂ ಆಗ ಹೊಡಿಲಿಕ್ಕೆ ಬರ್ತಾನೆ ಹ್ಞೂ ಹಾಗಾದ್ರೆ ಅವ ಯಾಕೆ ಹೊಡೆಯಲಿಕ್ಕೆ ಬಂದ ಆ ಮೂಗರಿಗೆ ಮಾತ್ರ ಗೊತ್ತಾ ಸಂಕಟದ್ದು ಒಂದು ಉಪಮಾಲಂಕಾರವಾಗಿ ಹೇಳ್ತೇನೆ ನೀನು ಏನೇನೋ ಏನೇನೋ ಪಚಾರಿಕೆ ನುಡಿಗಳನ್ನು ಆಡುತ್ತಾ ನನ್ನದ್ದಾದಂತಹ ಘನತೆ ಗೌರವ ಇತ್ಯಾದಿಗಳನ್ನೆಲ್ಲ ಕಳೆಯುವುದಕ್ಕೆ ನೀ ನೋಡ್ತಾ ಇದ್ದೀಯ ನನ್ನ ಸಭೆಯಲ್ಲಿ ಏನೋ ಒಂದು ಅನಿಷ್ಟ ಮಾಡಿದೆ ನೀನು ನಾ ಉರುಳಿ ಬಿದ್ದೆ ಬೀಳಿ ನನ್ನ ನೆಲ ನಾನು ಬಿದ್ದದ್ದು ದೊಡ್ಡ ಸಂಗತಿ ಅಲ್ಲ ನೀನೇ ಇದ್ದದ್ದು ಇಲ್ಲಿ ಇರುವವರು ನಮ್ಮವರೇ ನಾನೇ ಇದ್ದದ್ದು ಆದರೂ ಒಂದು ನೆನಪಿಟ್ಟುಕೊಳ್ಬೇಕು ಕೌರವನನ್ನು ನೀನು ಬೀಳಿಸಿದ್ರು ಕೌರವ ಬೀಳುವಾಗ ಪೀಠ ಹಿಡ್ಕೊಂಡೇ ಬೀಳುತ್ತಾನೆ ಅರ್ಥ ಶಿವಮಾನದಲ್ಲಿ ಮತ್ತೊಬ್ಬರಿಗೆ ಪೀಠ ಕೊಡಿಸ್ತೇನೆ ಅಂತ ನೀನು ಎಣಿಸಿದ್ರೆ ನಿನ್ನ ಬದುಕಿನಲ್ಲಿ ಯಾವ ಕಾಲಕ್ಕೂ ಅದಾಗುವುದಿಲ್ಲ ಕೌರವ ಹೋಗುವಾಗ ಮತ್ತೊಬ್ಬ ಕೂತ್ರೆ ಅವನಿಗೆ ತೀರಿಸಲಾರದಷ್ಟು ಮಾಡಿ ಹೋಗ್ತಾನೆ ನೆಡ್ಬಿಟ್ಕೊ ಅಂದ್ರೆ ನೀನಿದ್ದಲ್ಲಿವರೆಗೆ ಕೂತ್ಕೊಳ್ಳಿಕ್ಕೆ ಬಿಡುವುದಿಲ್ಲ ಈಗಾಗಲೇ ಹದಿಮೂರು ವರ್ಷದ ಕರಗಳನ್ನು ನಾವು ಮುಂಚಿತವಾಗಿಯೇ ಪಡೆದಾಗಿದೆ ಗೊತ್ತಾಯ್ತು ತೆರಿಗೆ ಎಲ್ಲ ನಮಗೆ ಇನ್ನೊಮ್ಮೆ ಬರ್ತೇವೆ ಅಂತ ಏನೂ ಇಲ್ಲ ಇನ್ನೊಬ್ಬ ಬಂದ್ರೆ ಅವ ಬದುಕಿನಲ್ಲಿ ಸುಧಾರಣೆ ಆಗದಷ್ಟು ನಾವು ಮಾಡಿ ಹೋಗ್ತೇವೆ ನೀನು ಖಂಡಿತ ನೀನ್ ನೆರಕಟ್ಕೋ ನೀನು ಹಾಳಾಗಿ ಹೋಗಬೇಕು ಹಾಳಾಗಿ ಹೋಗ್ಲಿ ನಮ್ಮ ನೆಲದಲ್ಲಿ ಮತ್ತೊಬ್ಬ ಪ್ರಭುತ್ವವನ್ನು ಸ್ಥಾಪಿಸುವುದಕ್ಕೆ ಬಂದ್ರೆ ನಮಗೆ ಅಂತ ಇದ್ದ ಜಾಗದಲ್ಲಿ ಇನ್ನೊಬ್ಬ ಏನಾದ್ರೂ ಕೈ ಚಳಕ ತೋರಿಸುವುದಕ್ಕೆ ಬಂದ್ರೆ ಅವನನ್ನು ನಾವು ನಿಲ್ಲಿಸ್ತೇವೆ ನಿರ್ಬಂಧ ಸ್ಥಾಪಿಸುವುದಕ್ಕೆ ಬಂದವನು ಕೂಡ ಇದು ನಮ್ಮದ್ದು ಅಂತ ನಿರ್ಬಂಧಿಸುವುದಕ್ಕೆ ಏನು ನಿರ್ಬಂಧ ಆದ್ರೂ ಹೊರಗಿನಿಂದ ಬೇಲಿ ಇರಬಹುದು ತೋಟ ಇರ್ಲಿಕ್ಕಿಲ್ಲ ನೆನಪಿಟ್ಟುಕೋ ನೀನು ಬೇಲಿಯ ಜಾಗವನ್ನು ಪಾಂಡವರಿಗೆ ಕೊಡಿಸುವುದಕ್ಕೆ ಒಳಗಿನ ತೋಟ ಇರುವುದಿಲ್ಲ ಅಂತ ನೆನಪಿಟ್ಟುಕೋ ಅಲ್ಲ ನಮಗೆ ಹೆಚ್ಚಿಗೆ ಬೇಕು ಅಂತ ಬಯಸುವುದಿಲ್ಲ ಎಷ್ಟು ಬೇಕು ಅಂತ ಬಂದಿದ್ದೇವೋ ತೋಟವೋ ಬೇಲಿಯೋ ಬೇಲಿಯನ್ನು ತೆಗೆದು ತೋಟ ಮಾಡುವ ಯೋಗ್ಯತೆ ಇದ್ದರ ಇದ್ದರಿಂದಲೇ ಕಾಂಡವ ಪ್ರಸ್ತಾವನ್ನ ಇಂದ್ರ ಪ್ರಶ್ನ ಮಾಡಿತ್ತು ತಾಂಡವ ಪ್ರಸ್ತ ಮೊದಲು ರಾಜಧಾನಿಯೇ ಹೌದು ಸ್ವಲ್ಪ ಸ್ವಲ್ಪ ನಿನ್ನತ್ತಾದಂತಹ ಕೈವಾಡದಲ್ಲಿ ಏನೋ ಆಯಿತು ಆದರೂ ಧರ್ಮರಾಯ ಮೂಲಮನೆತನಕ್ಕೆ ಸಂಬಂಧಪಟ್ಟವ ಯವ ರಾಜ್ಯಾಭಿಷೇಕವನ್ನು ಹೊಂದಿದವ ಹೌದು ಅಂತ ಇದ್ರೆ ಅವ ಇಲ್ಲಿರ್ಬೇಕೇ ವಿನಃ ಮತ್ತೊಂದು ಪಾಲು ತೆಕ್ಕೊಂಡು ಹೊರಗೆ ಹೋಗುವುದಲ್ಲ ಹಾಗಾದ್ರೆ ನಿನಗೆ ಧ್ವನಿಸಬೇಕು ಇಲ್ಲಿ ಕುಳಿತವ ಕೌರವ ಸುಯೋಧನ ದುರ್ಯೋಧನ ಇಲ್ಲಿಗೆ ಹಕ್ಕುದಾರ ಈ ಮೂಲ ಮನೆಗೆ ಸಂಬಂಧಪಟ್ಟೆ ಭೀಷ್ಮರಿರುವುದೋ ದ್ರೋಣರಿರುವುದೋ ಕೃಪರಿರುವುದು ಅಶ್ವತ್ಥಾಮರ ಇರುವುದು ಇತ್ಯಾದಿ ಮೂಲ ಸಂಪತ್ತುಗಳೆಲ್ಲ ನಮ್ಮಲ್ಲೇ ಇರುವುದು ಆದದ್ದರಿಂದಲೇ ನಮ್ಮತನವನ್ನು ನಾವು ಯಾವ ಕಾಲಕ್ಕೂ ಬಿಟ್ಟುಕೊಂಡು ಕುಳಿತಿ ಗರುಡ ಗಂಬದ ಮೇಲೆ ಅದನ್ನ ದೊಡ್ಡದು ಅಂತ ಕೇಳಿದ್ದು ಮೇಲೆ ಕಾಗೆಯನ್ನು ಕೂತುಕೊಳಿಸುವ ಪ್ರಯತ್ನ ಬೇಡ ಗರುಡ ಗಂಬದಲ್ಲಿ ಗರುಡನೇ ಕೂತುಕೊಳ್ಳುವುದಕ್ಕೆ ಇನ್ನೇನು ಸನ್ನದ್ಧವಾಗಿದೆ ಆದದ್ದರಿಂದ ಇಲ್ಲದೆ ಇದ್ದವರಿಗೆ ಅಲ್ಲದೆ ಇದ್ದವರಿಗೆ ಹಣ ಬರ ಉಂಟು ಯೋಗ್ಯತೆ ಉಂಟು ಅವರು ಸ್ಥಾನಾಪನ್ನರು ಅಂತ ಬರಬೇಡ ಅಂತ ನಾ ಕೇಳಿ ಅನಿವಾರ್ಯದಲ್ಲಿ ಗರುಡ ಇಲ್ಲದ ಕಾಲಕ್ಕೆ ಬಂದ ಕೂಕಿ ಬಂದು ಕೂತ ಕಾಗೆ ತಾನೇ ಗರುಡ ಅಂತ ಹೇಳಿಕೊಳ್ಳುವುದು ಶೋಭೆಯಲ್ಲ ಅಂತ ಹೇಳುದು ನನಗೆ ಗೊತ್ತುಂಟೋ ನಿನಗೆ ಕೆಲಸ ಹೇಗೆ ಗೊತ್ತಾ ಪಾಂಡವ ಕೌರವರು ವಿದ್ವೇಷದಲ್ಲಿದ್ರೆ ಮಾತ್ರ ನಿನಗೆ ಕೆಲಸ ನಾವು ಎರಡು ಮನೆಯವರು ಒಂದಾದ್ರೆ ನಿನಗೆಂತದ್ದು ಕೆಲಸ ನೀನದನ್ನು ಸರಿ ಮಾಡ್ಲಿಕ್ಕೆ ಬಿಡುವುದೇ ಇಲ್ಲ ಸರಿ ಮಾಡುವುದೇ ಹೌದಾದ್ರೆ ಒಂದು ರಾಜಸೂತ್ರವನ್ನು ಬಲಿಯುವುದಕ್ಕೆ ಬಂದವ ನೀನು ಹೌದು ಅಂತಾದ್ರೆ ಇಟ್ಟು ಮಾಡ್ತೀಯಾ ಇಟ್ ಮಾಡ್ತೀಯಾ ಧರ್ಮರಾಯ ಹೇಳಿ ಕಳಿಸಿದ ನೀನು ನೀನು ಅಂತ ನಿನ್ನೆ ದಿವಸ ನೀನು ಬರ್ಲಿಲ್ವಾ ಬಂದಿದ್ದೇನೆ ನನ್ನಲ್ಲಿ ಮಾತಾಡಿದೀಯಾ ಕೇಳಿದ್ದೇನೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಬೇಕು ಅಂತ ಅವಕಾಶ ಅಲ್ಲ ನೀನು ಸಂಧಾನಕ್ಕೆ ಬಂದದ್ದು ಯಾರಲ್ಲಿ ಬಂದದ್ದು ನಿನ್ನಲ್ಲಿ ಹೌದಾ ಹೌದು ಅಲ್ಲಿಂದ ಹೊರಟು ನೇರ ನಿನಗೆ ಮಾತಾಡುವಂತಹ ಜಾಗ ಇರುವುದು ಯಾವ್ದು ಯಾವ್ದು ನಾನೇ ನಾನೇ ಮುಖ್ಯ ಅರಸ ಮುನಿದೆಯೇ ಯಾಕೆ ಅಂತ ನೀ ಕರೆದ್ರೆ ನನ್ನನ್ನು ಅರಸ ಅಂತಲೇ ಒಪ್ಪಿ ನಿನ್ನದ್ದಾದಂತಹ ವಿಷಯ ಪ್ರಸ್ತಾಪವನ್ನು ಮಾಡುವುದಕ್ಕೆ ನಾನೇ ಇರುವುದು ನಿನ್ನೆ ನೀನು ಬಂದಿದ್ದಿ ನಾನು ನಿನ್ನೆಯ ದಿನವೇ ನಿನ್ನಲ್ಲಿ ಮಾತಾಡಲಿಕ್ಕೆ ಅವಕಾಶವನ್ನ ಕೇಳಲಿಲ್ವಾ ಯಾವಾಗ ನಿನ್ನೆ ಅವಕಾಶ ಕೇಳಿ ಹೊತ್ತಿಗೆ ಸಂಜೆ ಹೊತ್ತಿಗೆ ಸಂಜೆ ಉಂಟಲ್ಲ ಈ ಗೋಪಾಲ ಕಲ್ವ ನೀನು ಸಂಜೆಯೇ ಪುರುಸೋತಾಗ ಯಾಕಂದ್ರೆ ಗೋವುಗಳೆಲ್ಲ ಹಟ್ಟಿ ಸೇರಿದ ಮೇಲೆ ಗೋಳ್ ಉಳಿದ ಅಗ್ರದಲ್ಲೇ ನಿಮ್ಮದೆಲ್ಲ ಕಾರ್ಯಕ್ರಮ ನಾವೆಲ್ಲ ಬೆಳಕಿನಲ್ಲಿ ಮಾತಾಡುವವರಲ್ಲ ನಿಜವಾದ ಬೆಳಕಿರುವಾಗ ಮಾತಾಡುವವರು ಹಗಲು ಹೊತ್ತಿನಲ್ಲಿ ಅಟ್ಟೆಲ್ಲಾ ವ್ಯವಸ್ಥೆ ಮಾಡಿದ್ರು ನೀ ಸಂಜೆ ಹೊತ್ತಿಗೆ ನಮ್ಮ ಮೊದಲು ಸಂಪುಟದಲ್ಲಿದ್ದ ಒ ಈ ಮುದುಕನನ್ನು ಕಳಿಸಿದೆ ನಿನಗೆ ಕಳಿಸಲಿಕ್ಕೆ ಅವ ಸಿಕ್ಕಿದ್ದ ಬೇರೆ ಯಾರು ಸಿಕ್ಕಲಿಲ್ಲ ಅವನನ್ನೇ ಯಾಕೆ ಕಳುಹಿಸಿದ್ದು ಯಾಕೆ ಉಳಿದವರನ್ನ ಕಳುಹಿಸಿದ್ರೆ ನೀನು ಅವರನ್ನು ಮಾತಾಡಿಸುವುದಿಲ್ಲ ನಿಮ್ಮ ಅರಮನೆಯ ಒಳಮನೆಯ ಎಲ್ಲಿಗೂ ಎಷ್ಟೊತ್ತಿಗೂ ಮುಕ್ತವಾದ ಪ್ರವೇಶ ಇರುವುದು ಯಾರು ಕೇಳಿದ್ರೆ ಬಂದ ಕಾಲಕ್ಕೆ ನೇರವಾಗಿ ಮಾತನಾಡಿದ್ರೆ ಕ್ಷಿಪ್ರವಾಗಿ ಉತ್ತರ ಸಿಕ್ತದೆ ಬರ್ಲಿಕ್ಕೆ ಆಗ್ತದೆ ಅಂತ ಅವನನ್ನು ನಾನು ಅವನಲ್ಲಿಯೂ ಸರಿ ಮಾತಾಡಲಿಲ್ಲ ನನ್ನ ಶೈಲಿಯಲ್ಲೇ ನಾ ಮಾತಾಡಿದ್ದು ನೀನು ನನ್ನ ಶೀಲಕ್ಕೆ ಸಂಬಂಧಿಸಿ ಮಾತಾಡಿದ್ದವನ ನೀನು ತೆಂಗಿಗೋಗು ಹೋಗು ನಿನ್ನ ಶೈಲಿ ನೀವು ಬಿಡುವುದಿಲ್ಲ ಅಂತ ನಮ್ಗೆ ಗೊತ್ತು ನಾನು ಅದನ್ನು ಬಿಟ್ಟರೆ ನಾನಲ್ಲ ಮನೆಗೂ ಬರ್ತಾನೆ ಹೊರಗ ಮನೆಗೂ ಬರ್ತಾನೆ ಹ್ಮ್ ಈ ಒಂದು ಹೆಗ್ಗಣ ಹೌದು ನಮ್ಮಲ್ಲೆಲ್ಲ ಏನಾದ್ರೂ ಸುರಂಗ ತೋಡುವುದಕ್ಕೆ ಇವನೇ ಇರುತ್ತೆ ಆಹಾ ಇವ ತೋಡಿದ ಸುರಂಗವೇ ನಮಗೊಂದು ಮಾಟಾದದ್ದು ಬಿಟ್ಟರೆ ಇಲ್ಲದೆ ಇದ್ದರೆ ಯಾವಾಗಲೂ ನಮ್ಮ ಕೆಲಸ ಮುಗೀತಿತ್ತು ನಿನಗೂ ಒಳ ಮನೆಗೂ ಹೊರಮನೆಗೂ ಪ್ರವೇಶ ಉಂಟಲ್ಲ ಆಹ್ ಎಲ್ಲ ಮನೆಗೂ ಉಂಟು ಆದ್ರೆ ನಾ ಕೇಳ್ತೇನೆ ಅದು ಹಳೆ ಹಗ್ಗಣ ನಮ್ಮ ಮನೆಯಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ರು ನೀನು ಬಂದಿಯ ನಮ್ಮರ ಮನಗ ನಿನಗೆ ನಂಬರ ಮನೆಯೋಳೋ ನಿನಗೆ ನಂಬರ ಮನೆಯೋಳೋ ಗಣಿಗೆ ಮನ ಓ ರೋ ಗಣಿಗೆ ಮನ ಓ ಮಾತಾಡುವುದಕ್ಕಿರುವುದು ನನ್ನಲ್ಲಿಯೇ ಎನ್ನುವ ಭಾವದಿಂದ ಬರುವ ನಿನ್ನನ್ನು ಭವ್ಯವಾಗಿ ಸ್ವಾಗತಿಸುವುದಕ್ಕೆ ನಾನು ಮುಂದಾಗಿದ್ದವ ಎರಡೆರಡು ಸಂಬಂಧ ನಮಗೆ ಈಗಾಗಲೇ ಇದೆ ಹೌದು ಮೂರನೇ ಸಂಬಂಧ ಒಂದು ಗಟ್ಟಿ ಆಗ್ತಿತ್ತು ನೀನೇನೋ ಬೇಡದ್ದು ಮಾಡಿದ್ದರಿಂದ ಆ ಸಂಬಂಧ ಹೋಯ್ತು ಬಿಡು ಅವಕಾಶ ಉಂಟು ಬಿಡಬೇಕು ಸುಭದ್ರಾ ಕಲ್ಯಾಣದ ವಿಷಯ ಹೇಳುದು ನಾನು ನನಗಾಗಿಯೇ ಬಾಸಿಂಗ ಕಟ್ಟಿ ನನಗಾಗಿಯೇ ಇರಬೇಕಾದ ಹೆಣ್ಣನ್ನು ಯಾರ್ಯಾರಿಗೆ ಕೊಡಿಸಿದೆ ನಮ್ಮ ಹಿರಿ ಭಾವ ನನಗೇ ಕೊಡಬೇಕು ಅಂತ ಯೋಚನೆ ಮಾಡಿದ್ರು ನಿನ್ನ ಪಿತೂರಿಂದ ಎತ್ತಲಾಗೋ ಹೋಯ್ತು ನನ್ನ ಮಗಳು ನಿನ್ನ ಹೆಂಡತಿ ಸಾಂಬನ ಹೆಂಡತಿ ಎನ್ನುವುದರಿಂದ ಒಂದು ಸಂಬಂಧ ಗಟ್ಟಿ ಉಂಟು ನಮಗೆ ಹೌದು ಬಂದು ಹೋಗುವುದಕ್ಕೆ ಹೋಗಿ ಬರುವುದಕ್ಕೆ ನಮಗೇನು ಮತ್ತೊಬ್ಬರಲ್ಲಿ ಕೇಳಬೇಕು ಅಂತ ಇಲ್ಲ ಒಂದು ನಾವು ಈಗಾಗಲೇ ಬೀಗರು ಪಾಂಡವರ ತಾಯಿಯ ಕಡೆಯಿಂದ ಸಂಬಂಧ ನೋಡುವುದಿದ್ರು ಉಂಟು ಅಂತಾದ್ರೆ ಆ ಸಂಬಂಧವೂ ಉಂಟು ಭಾವನೆಂಟರ ಸಂಬಂಧ ಹೌದು ಬಿಡು ಹತ್ತಿನಾವತಿಯಲ್ಲಿರುವಂತಹ ಪಾಂಡವರಿಗೆ ಅಥವಾ ಕೌರವರಿಗೆ ಅಥವಾ ಚಂದ್ರವಂಶಕ್ಕೆ ಸಂಬಂಧಪಟ್ಟೆ ಯಾದವ ವಂಶ ಉಂಟು ಯಾದವರು ಕೌರವರು ಪಾಂಡವರು ಬೇರೆ ಬೇರೆ ಅಲ್ಲ ಒಂದೇ ವಂಶದ ಮೂಲ ಹೌದು ಯಯಾತಿಯ ಕಾಲದಲ್ಲಿ ನಿಮ್ಮದ್ದಾದಂತಹ ವಂಶ ಟಿಸುಲಿಡದು ಪ್ರತ್ಯೇಕವಾಗಿ ನಿಂತದ್ದರಿಂದ ನೀವು ಯಾದವರು ಯದುಗಳು ಅಂತ ಗುರುತಿಸಲ್ಪಟ್ಟದ್ದು ಹೌದು ಆದ್ರೆ ಮೂಲದಲ್ಲಿ ಚಂದ್ರವಂಶೀಯರೇ ಹೌದು ಆ ಎಲ್ಲ ನೆಲೆಯಿಂದ ಧರ್ಮರಾಯ ಕಳಿಸಿದ ಆಳು ಹೌದು ನೀನೊಬ್ಬ ಚಂದ್ರವಂಶಕ್ಕೆ ಸಂಬಂಧಪಟ್ಟವ ನಮ್ಮ ಬೀಗನಾಗಿ ಒಂದು ಹತ್ತಾರು ಮಂದಿಗಳ ಬಾಯಿಯಲ್ಲಿ ದೇವರು ಅಂತ ಕರೆಸಿಕೊಂಡವ ಏನೋ ಅಲ್ಲೇ ಪವಾಡ ಮಾಡಿದ್ದೀಯಾ ಇತ್ಯಾದಿ ಎಲ್ಲ ನೆಲೆಯಿಂದಲೂ ನಿನ್ನನ್ನು ಸತ್ಕರಿಸಬೇಕು ಅಂತ ನಾವು ಬಹಳ ವ್ಯವಸ್ಥೆ ಮಾಡಿದ್ದೆವು ಎಂತಹ ವ್ಯವಸ್ಥೆ ಯಾವ ಮನೆಯೂ ಸುಗ್ರಾಸ ಭೋಜನದ ವ್ಯವಸ್ಥೆ ನೀನೆಲ್ಲ ಗೋವಳ ಬುತ್ತಿ ಅನ್ನವನ್ನು ಕಟ್ಟಿಕೊಂಡು ಕುಕ್ಕುಟಾಸನದಲ್ಲಿ ಕುಳಿತು ಹಳಸಿದ ಅನ್ನವನ್ನಾದ್ರೂ ಉಂಡು ಎಲ್ಲ ದನಕರುಗಳು ಮಲಗುವ ಹಳ್ಳ ಕೊಳ್ಳಗಳಲ್ಲಿ ಕೈಕಾಲು ಮುಖ ತೊಳೆದು ನಿನಗೆ ಅಭ್ಯಾಸ ನೇರ ಕೂತು ಊಟ ಮಾಡಿ ಅಭ್ಯಾಸ ಇಲ್ಲ ಆದ್ರೂ ಒಂದು ಚಟ್ಟಮುಟ್ಟ ಹಾಕಿಕೊಂಡು ಒಂದು ಎಲೆಯಲ್ಲಿ ಹತ್ತೋದಕ ಕೊಟ್ಟು ತುದಿಯ ಎಲೆಯಲ್ಲಿ ನಿನಗೊಂದು ಊಟ ಬಡಿಸಬೇಕು ಅಂತ ಎಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದೆ ನನ್ನ ಮನೆಗೆ ನೀನು ಬರುವುದಕ್ಕೆ ಮನಸ್ಸು ಮಾಡದೇ ಇದ್ರು ನಿನ್ನನ್ನು ಬುದ್ಧಿ ತಿಳಿದ ಅಂದಿನಿಂದ ಹನ್ನೆರಡು ಅಕ್ಷರದ ಮೂರ್ತಿ ಎನ್ನುವ ಹಾಗೆ ಇತ್ಯತ್ತರದ ವಿಗ್ರಹ ಮಾಡಿಕೊಂಡು ಪೂಜಿಸುತ್ತಾ ಇದ್ದು ನಿನ್ನ ಹೆಸರು ಹೇಳದೆ ಗಂಗಾ ಜಲವನ್ನು ಕುಡಿಯದೇ ಇರುವ ಆಚಾರ್ಯ ಭೀಷ್ಮರು ವಯೋವೃದ್ಧರು ಇಚ್ಛಾಮರಣಿಗಳು ಅವರ ಮನೆಯಲ್ಲಿಯೂ ನಿನಗೆ ಬೇಕಾದ ವ್ಯವಸ್ಥೆ ನಡೆದಿತ್ತು ಭೀಷ್ಮರ ಮನೆಗೆ ಹೋಗಿದ್ದೇನೆ ಊಟ ಮಾಡಿದ್ಯಾ ಹಸಿವೆ ಆಗಲಿಲ್ಲ ಊಟ ಮಾಡಿಲ್ಲ ದ್ರೋಣರ ಮನೆಯಲ್ಲಿಯೂ ನಿನಗೆ ವಿಶೇಷವಾದಂತಹ ಅಡುಗೆ ನಡೆದಿತ್ತು ಅವರು ಬ್ರಾಹ್ಮಣ ಅವರಿಗೂ ಸ್ವಲ್ಪ ಅನುಮಾನ ಉಂಟು ಹೌದೋ ಅಲ್ವಾ ಅಂತ ಅದಕ್ಕೆ ಜೋರ್ ಜಾಗಟೆ ಶಬ್ದ ಘಂಟಾಮಣಿಯ ಶಬ್ದ ಅಂದ್ರೆ ಯಾಕಂದ್ರೆ ಅವರು ದೊಣ್ಣೆಯಲ್ಲಿ ಹುಟ್ಟಿದವರು ಹಾಗಾಗಿ ಅವರನ್ನು ಬ್ರಾಹ್ಮಣ ಅಲ್ಲ ಅಂತ ಯಾರಾದರೂ ಹೇಳಿ ಬಿಡ್ತಾರೋ ಅಂತ ದಿನಾ ಪೂಜೆ ಆಗ್ತದೆ ಮತ್ತೊಬ್ಬರಿಗೆ ಕೇಳುವ ಹಾಗೆ ಪೂಜೆ ನಡೀತದೆ ಅಲ್ಲ ಈಗ ಬ್ರಾಹ್ಮಣರು ಪೂಜೆ ಮಾಡುವುದು ಅದಕ್ಕೆ ನಾನು ದ್ರೋಣ ನೀನು ಸಿಕ್ಕಿಸಿ ಬೇಡ ಇದು ನೀನು ನಾಳೆ ಯಾರಾದರೂ ಕೌರವ ಹೀಗೆ ಹೇಳಿದ ಅಂತ ಹೇಳುವಾಗ ಮಾಡ ನಾನು ನನ್ನ ದ್ರೋಣರ ಬಗ್ಗೆ ಮಾತಾಡಿದ್ದು ಅಷ್ಟಕ್ಕೆ ಆ ಬ್ರಾಹ್ಮಣರ ವಿಷಯ ಅಲ್ಲ ಇದು ನಮ್ಮ ಆಚಾರ್ಯರ ಬಗ್ಗೆ ಮಾತಾಡಿದ ನಿನ್ನ ಕೊಂಕು ನನಗೆ ಅರ್ಥ ಆಗ್ತದೆ ನಾವು ಎಂತೆಂತ ಇದ್ದವರು ಗೊತ್ತುಂಟಾ ನಿನಗೆ ಗೌರವ ಅಡುಗೆ ಮನೆಗೆ ಸುಣ್ಣ ಯಾಕೆ ಆ ನಿನ್ನ ಮುಂದೆ ನಾನು ಕುಂತು ಮಾತಾಡಬೇಕು ಆ ಅಡುಗೆ ಮನೆಯಲ್ಲಿ ಸುಣ್ಣ ಯಾಕೆ ಮಸಿಯೇ ಹಿಡಿದಿರ್ತದೆ ಅಲ್ವಾ ಅದ್ಯಾಕೆ ಯಾಕೆಸು ನಿನ್ನ ಬಣ್ಣ ಹೇಳಬೇಡುವ ನನ್ಗೆ ಗೊತ್ತುಂಟ ಅದೆಲ್ಲ ವಿಷಯ ಈಗ ಇಷ್ಟು ವ್ಯವಸ್ಥೆ ದ್ರೋಣರ ಮನೆಯಲ್ಲಿಯೂ ಆಗಿದೆ ಹೌದು ಮತ್ತೊಬ್ಬರು ಇದ್ರು ಹೌದು ಕೃಪಾಚಾರ್ಯರು ಹೌದು ಬಹಳ ಸಾಧು ಹೌದು ಅಲ್ಲಿ ಮೆಣಸ ಹಾಕುವ ಕ್ರಮವೇ ಇಲ್ಲ ಹ್ಞೂ ಪದಾರ್ಥಕ್ಕೆ ಖಾರ ನೋಡಿದ್ರೆ ಆಗುದಿಲ್ಲ ಹೆಚ್ಚಂದ್ರೆ ಅವರು ಕೆಂಪು ಮೆಣಸು ನೋಡಿದ್ರೆ ವಿರೋಧ ಮಾಡುವವರು ಹಾಸಿ ಮೆಣಸು ಮತ್ತೆ ಉಪಯೋಗ ಮಾಡ್ತಾರ ಏನು ಮಜ್ಜಿಗಿಗಷ್ಟೇ ಬಿಟ್ರೆ ಪ್ರಸಾದ ಕೆಂಪಿದ್ರು ಹಚ್ಕೊಳ್ತಾರೆ ಅಂತಹ ಸಾತ್ವಿಕರ ಮನೆಯಲ್ಲಿ ನೀನು ಊಟ ನಾನು ಯೋಚನೆ ಮಾಡಿದ್ರೆ ಅಲ್ಲಿಗೂ ಹೋಗ್ಲಿಲ್ಲ ಊಟ ಮಾಡ್ಲಿಲ್ಲ ಮಾತಾಡಿಸಿರಬಹುದು ಸರಿ ಮಾತಾಡಿ ಮತ್ತೊಬ್ಬರು ಕಾರದ ಬ್ರಾಹ್ಮಣ ಇದ್ದಾರೆ ನಮ್ಮಲ್ಲಿ ಹ್ಮ್ ಅವರಿಗೆ ಮೆಣಸೇ ಆಗ್ಬೇಕು ಹೌದು ಅಶ್ವತ್ಥಾಮಾಚಾರ್ಯರು ಹ್ಮ್ ಅವ್ರು ಮಾತಾಡುವುದು ಸ್ವಲ್ಪ ಮೆಣಸಿನ ಹಾಗೆ ಖಾರವೇ ಹೌದು ಅಂತವರ ಮನೆಯಲ್ಲಿ ಆದ್ರೂ ಹೋಗ್ತಿ ಅಂತ ಇದ್ರೆ ಅವರ ಮನೆಯಲ್ಲಿಯೂ ಬೇಕಾದ ವ್ಯವಸ್ಥೆ ನಡೆದಿತ್ತು ಬಿಡು ನಮ್ಮ ಅಪ್ಪಯ್ಯ ಕಣ್ಣು ಕಾಣುವುದಿಲ್ಲ ಅವರಿಗೆ ವಯೋವೃದ್ಧ ಮನೆ ಬಾಗಿಲಿಗೆ ಬಂದಿದ್ದಾರೆ ಮನೆ ಬಾಗಿಲಲ್ಲಿ ಹರಿವಾಣದಲ್ಲಿ ಮುತ್ತು ರತ್ನಗಳನ್ನು ತುಂಬಿಸಿಕೊಂಡು ಅಯ್ಯೋ ದೇವರೇ ಮಧ್ಯಾಹ್ನ ಆಗುವಾಗ ಬೆವರಲ್ಲಿ ಪೂರ್ತಿ ಹರಿವಾಣ ತುಂಬಿ ಮುತ್ತು ರತ್ನಗಳು ಅಲ್ಲಿಗೆ ಈಜುವುದಕ್ಕೆ ಆರಂಭ ಆಗಿತ್ತು ಅವರು ಸಿಕ್ಕ ಸಿಕ್ಕವರೇ ಮಂಡೆಗೆ ಕೈ ಹಾಕುದು ಎಂತದಪ್ಪ ಕೇಳಿದ್ರೆ ನವಿಲಗರಿ ಉಂಟಾ ಅಂತ ನೋಡುದು ಮಗ ಅಂತ ನೀ ಅಂತ ನೀ ಬರ್ಲೇ ಇಲ್ಲ ಹೋಗಿದ್ದೇನೆ ಮಾತಾಡಿಸಿದ್ದೇನೆ ಅದು ಮತ್ತೆ ಸಂಜೆಯೇ ಹೊತ್ತು ಹೌದು ಮಕ್ಕಳು ಮರಿಗಳೆಲ್ಲ ಮಾವ ಬರ್ತಾನೆ ಮಾವ ಬರ್ತಾನೆ ಮಾವ ಬರ್ತಾನೆ ಮಾವ ಬರ್ತಾನೆ ಅಂತ ಕಾದದ್ದೇ ಬಂತು ಆ ಮಕ್ಕಳ ಹಸಿವೆ ಶಾಪವಾಗಿ ತಟ್ಟಲಿಕ್ಕಿಲ್ವಾ ಯಾರ ಮನೆಗೂ ನೀನು ಹೋಗುವುದಿಲ್ಲ ನಿನಗೆ ದರಿದ್ರ ಹಸಿವೆ ಇಲ್ಲ ನಿನ್ನ ಹೊಟ್ಟೆ ಸರಿ ಇಲ್ಲ ಆದ್ರೂ ಅಲ್ಲಿ ತಿಂದದ್ದೇ ನಿನಗೆ ಜೀರ್ಣ ಆಗ್ಲಿಲ್ಲ ಒಟ್ಟಿಗೆ ಅಡುಗೆಯವರಿದ್ರು ಇವತ್ತು ನಿನಗೆ ಉಪವಾಸ ಅಂತ ನಾನು ಎಣಿಸಿದ್ರೆ ಉಪವಾಸ ಅಲ್ಲ ಏನು ಈಗ ಎಲ್ಲಾ ಕಡೆ ನೀನು ಊಟದ ವ್ಯವಸ್ಥೆ ಮಾಡಿದ್ದಿ ಹೌದು ಊಟ ಮಾಡ್ಬೇಕು ಅಂತ ಆದ್ರೆ ಏನಾಗ್ಬೇಕು ಏನಾಗ್ಬೇಕು ಒಬ್ಬೊಬ್ರು ಹೇಳ್ತಾರೆ ಊಟ ಮಾಡ್ಬೇಕಿದ್ರೆ ಅನ್ನ ಬೇಕು ಪದಾರ್ಥ ಬೇಕು ಪಲ್ಯ ಬೇಕು ಎಲೆ ಬೇಕು ತಟ್ಟೆ ಬೇಕು ಅದ್ ಯಾವ್ದು ಅಲ್ಲ ಮತ್ತೆ ಊಟ ಮಾಡ್ಬೇಕಿದ್ರೆ ನಿಜವಾಗಿ ಹಸಿವಾಗ್ಬೇಕು ಅಲ್ಲಿ ಎಲ್ಲ ಹೋದಾಗ ನನಗೆ ಹಸಿವಾಗ್ಲಿಲ್ಲ ಆದ್ದರಿಂದ ನಾನು ಊಟ ಮಾಡ್ಲಿಲ್ಲ ನಿನಗೆ ಹಸಿವೇ ಆಗ್ಲಿಲ್ವಾ ಅಲ್ಲಿ ಹಸಿವಾಗ್ಲಿಲ್ಲ ನೀನು ಎಲ್ಲಿಯೋ ಹೋಗಿ ಹೊಟ್ಟೆ ಪಡ್ಕೊಂಡಿ ಅನ್ನಪಾನಗಳಿಲ್ಲದೆ ನೊಂದಿರ್ಪೆ ನಾನು ಎಲ್ಲಿ ಮಿದುರನ ಮನೆಯಲ್ಲಿ ಮಗುಲೆ ಮಗನ ಮಗುಲೆತ್ತಿನ ಮಗನ ಮನೆಯಲ್ಲಿ ಸೊಗಸಿ ನಿಂತಲಿ ಹಸಿವನ್ ಹೇಗಿರ ಸೊಗಸಿ ನಿಂತರಿ ಹಸಿವನ್ ಹೇಗಿರಲ್ಲ ಪಾಂಡವರು ನೀ ಕೃಷ್ಣ ಒಂದು ಸತ್ಯ ಆಯಿತು ಹ್ಮ್ ಪಾಂಡವರು ನೀನು ಪದೆ ಎನಗೆ ಅಂದ್ರೆ ನಿನ್ನ ಜೀವನದಲ್ಲಿ ನೀನು ಬೇಕು ಬೇಕು ಅಂತಲೇ ಕೌರವರಲ್ಲಿ ಹಗೆ ಕಟ್ಟುವುದಕ್ಕೆ ಏನಾದ್ರೂ ಒಂದು ಕಾರ್ಯವನ್ನು ಮಾಡಿ ಮುಂದೆ ಮಾಡಿ ಕೌರವ ತಪ್ಪುಗಾರ ಅಂತ ನಿನಗೆ ಹೇಳಿಸಬೇಕಾಗಿದೆ ಹಗೆ ಕಟ್ಟುವುದಿದ್ರೆ ಸಂಬಂಧ ಮಾಡ್ತಿದ್ಲಾ ಸಂಬಂಧ ಮಾಡಿಯೂ ನೀನು ಹಗೆ ಕಟ್ಟತಿ ನಿನ್ನ ಮಾವ ನಿನಗೆ ಹ್ಮ್ ನಿನ್ನ ಅಮ್ಮನಿಗೆ ಅಣ್ಣ ಅಲ್ವಾ ಹೌದು ನಿನ್ನ ಅಮ್ಮನಿಗೆ ಮದುವೆ ಮಾಡಿಸಿದವ ಅಲ್ವಾ ಹೌದು ಅವ ಅಲ್ಲದಿರ್ತಿದ್ರೆ ನಿನ್ನ ಅಮ್ಮನಿಗೆ ಸಂಬಂಧ ಬರ್ತಿತ್ತ ಹೌದು ಆ ದೇವಕಿಗೆ ಪ್ರಾಯಟ್ ಆಗಿದೆ ತುಂಬಾಗಿದೆ ನಿನ್ನ ಅಮ್ಮನಿಗೆ ಮದುವೆ ಆಗುವಾಗ ನಿನ್ನ ಅಪ್ಪನಿಗೆ ಎಷ್ಟು ಮದುವೆ ಆಗಿದೆ ಗೊತ್ತುಂಟಾ ಹನ್ನೆರಡು ಮದುವೆ ಆಗಿದೆ ಹೌದು ಮತ್ತೆ ಸಿಕ್ಕದೆ ಪಾಪ ಕಂಸ ಆ ಕಂಸನ ನೀನು ಯಾರನ್ನು ಬಿಟ್ಟವಲ್ಲ ಅಧರ್ಮಿಯಾದ ಬಂಧು ಸಂಬಂಧಕ್ಕೆ ಯೋಗ್ಯವಲ್ಲ ಎನ್ನುವಂತ ಉದ್ದೇಶ ಅಧರ್ಮಿ ಅಂತಾದ್ರೆ ಅವನನ್ನು ತಿದ್ದುವುದಕ್ಕೆ ಬರ್ತದೆ ನಿನ್ನನ್ನು ಎಲ್ಲರೂ ಕೊಂಡಾಡುವ ಹಾಗೆ ಬುದ್ಧಿಯ ಪ್ರಚೋದಕ ನೀನು ಹೌದು ಅಂತ ಇದ್ರೆ ಅವನನ್ನು ಅಂತರಂಗಕ್ಕೆ ಹೊಕ್ಕು ತಿದ್ದುಬಹುದಿತ್ತು ಅವನ ಕುತ್ತಿಗೆ ಹಿಡಿದುಕೊಳ್ಳಬೇಕು ಇರಲಿಲ್ಲ ಎಲ್ಲ ನಿನಗೆ ಬೇಕಾದ ಹಾಗೆ ಮಾಡಿಕೊಳ್ಳುವುದು ಹಸಿವೆಯೇ ಇಲ್ಲದೆ ಇದ್ರೆ ದೊಡ್ಡ ವಿಷಯ ಅಲ್ಲ ಹಸಿವೆ ಇದ್ದು ನಮ್ಮ ಉಪಚಾರಗಳನ್ನೆಲ್ಲ ಕಡೆಗಣಿಸಿ ತಿರಸ್ಕರಿಸಿ ನೀನು ಹೊಟ್ಟೆ ಬಡ್ಕೊಂಡು ಹೋದ್ದೆಲ್ಲಿಗೆ ಓ ಅವನ ಮನೆಗೆ ವಿದುರನಗೆ ಚಿಕ್ಕಪ್ಪ ಎಂತದ್ದು ಚಿಕ್ಕಪ್ಪ ಚಿಕ್ಕಪ್ಪ ಎಂತದ್ದು ಏನು ಚಿಕ್ಕಪ್ಪ ಅಲ್ವಾ ಬಿದ್ದಾ ನಿನ್ನನ್ನು ಎತ್ತಿ ಆಡಿಸಿದ್ದಾನೆ ಸೆಗಣಿಗೆ ಸಾವಿರ ಮಧ್ಯಾಹ್ನಕ್ಕೆ ಲಯ ದೊಡ್ಡ ಶ್ರೀಮಂತರ ಮನೆಯಲ್ಲಿ ಇರುವವರೆಲ್ಲ ಸಂಬಂಧ ಅಲ್ಲ ಎಳವೆಯಲ್ಲಿ ನಾವೆಲ್ಲ ಹೇಳ್ತೇವೆ ಅಜ್ಜ ಸಂಬಂಧ ಮಾವ ಇರಲಿಲ್ಲ ಅದು ಸುಮ್ಮನೆ ಗೊತ್ತಿಲ್ಲದ ಮಕ್ಕಳು ಹೇಳುದು ಬುದ್ಧಿ ತಿಳಿದ ಮೇಲೆ ಅವ ಸಂಬಳಕ್ಕಾಗಿಯಲ್ಲಿ ಇದ್ದದ್ದು ಅಂತ ಗೊತ್ತಾದ್ರೆ ಮತ್ತೆ ಅವರಿಗೆ ಮರ್ಯಾದೆ ಇಲ್ಲ ಹಾಗೆ ಸೆಗಣಿಗೆ ಸಾವಿರ ಮಧ್ಯಾಹ್ನಕ್ಕೆ ಲಯ ಈ ದೊಡ್ಡ ದೊಡ್ಡವರಿಗೆಲ್ಲ ಮಕ್ಕಳಾಗಿದ್ದಾರೆ ಎನ್ನುವುದರಿಂದ ಅವರ ರಾಜ ಹೆಂಡತಿಯಲ್ಲಿ ಹುಟ್ಟಿದ ಮಕ್ಕಳಿಗೆಲ್ಲ ಆ ಸಂಬಂಧ ಉಂಟು ಅಂತ ಇಲ್ಲ ರಾಜಾನಾಂ ಬಹುವಲ್ಲ ಬಾ ನಮ್ಮ ಅಪ್ಪಯ್ಯನಿಗೋ ನಮ್ಮ ಅಜ್ಜನಿಗೋ ಎಷ್ಟೋ ಮಕ್ಕಳಾಗಿದೆ ಎನ್ನುವುದರಿಂದ ಆ ಮಕ್ಕಳೆಲ್ಲ ನಮ್ಮ ಸಂಬಂಧ ಹಿಡಿದ್ರೆ ಇದಕ್ಕೆ ಎಷ್ಟೋ ಸಂಬಂಧ ಕೂಡಿ ಬರಬಹುದು ಇವ ಯಾರು ಕೇಳು ಯಾರು ವಿಚಿತ್ರ ವೀರ್ಯನ ಬಂಗಾರದ ಮಂಚವನ್ನು ಕಾದುಕೊಂಡಿದ್ದಂತಹ ದಾಸಿಯ ಮಗ ಎಲ್ಲಿಯವರೆಗೆ ಇವ ನಮ್ಮ ಒಬ್ಬಳಿಗೆ ಆಗದೇ ಇದ್ರೆ ಒಬ್ಬಳು ಮಾಡಬೇಕಾದಂತಹ ಸೇವಾ ಕಾರ್ಯದಲ್ಲಿ ಹಿಂದುಳಿದ್ರೆ ಇವನ ತಾಯಿಯನ್ನು ಕಳಿಸುವರಷ್ಟರ ಮಟ್ಟಿಗೆ ಇವಳು ತೊತ್ತಿನವಳು ಹಾಗಾಗಿಯೇ ಇವನ ಜನ್ಮಕ್ಕೆ ಕಾರಣರಾದಂತಹ ವ್ಯಾಸರೇ ಹೇಳಿದ್ದಾರೆ ದಾಸಿ ಪುತ್ರನಾದಂತಹ ಇವ ಎಲ್ಲ ಮಟ್ಟಿನಲ್ಲಿಯೂ ಜ್ಞಾನಿಯಾದರೂ ತಾಸೀಮಗನಾದ ಕಾರಣ ಈವನಿಗೆ ಪ್ರಬುದ್ಧತೆ ಇಲ್ಲ ಪ್ರಭುತ್ವ ಇಲ್ಲ ಇವನಲ್ಲಿ ಹೆಚ್ಚುಗಾರಿಕೆಯನ್ನು ನಾವು ನೋಡಬೇಕು ಅಂತ ಇಲ್ಲ ಹೀನ ಕುಲದವ ಕುಲವಿಹೀನಾಗಿದ್ದಾನೆ ಅಂತವನನ್ನು ನಾವು ಮಾನಿಸುವುದಕ್ಕಿಲ್ಲ ನೀನು ಪಾಂಡವರ ಕಡೆಯಿಂದ ನಿಯೋಗಿಯಾಗಿ ಬಂದು ನಮ್ಮ ಮನೆಯಲ್ಲಿ ಆತಿಥ್ಯ ಸ್ವೀಕಾರ ಮಾಡುವ ಬದಲು ಅವನ ಮನೆಗೆ ನೀನು ಹೋಗಿದ್ದಿ ಅಂತಾದ್ರೆ ನಮ್ಮ ಮೂಗು ಕೊಯ್ದು ಕನ್ನಡಿ ತೋರಿಸಿದ ಹಾಗೆ ಕುಲವಿಹೀನಾದ ಜಾತಿ ಕೆಟ್ಟ ಬಿದುರನ ಮನೆಯಲ್ಲಿ ಹಸಿ